ಯಾವುದೇ ಸಹ ಪಕ್ಷ ಪಾರ್ಟಿ ಭೇದ ಭಾವ ಇಲ್ಲದೆ ನನ್ನ ಮನೆ ಅಂದ್ಕೊಂಡು ಈ ನಂದಿನಿ ಭವನನ್ನು ನಮ್ಮ ಸದಸ್ಯರು, ನಮ್ಮ ಉಪಾಧ್ಯಕ್ಷರು, ಪಂಚಾಯತಿ ಮೆಂಬರ್ಸು ಎಲ್ಲರೂ ಸಹ ಸಾಥ್ ಕೊಟ್ಟಿದ್ದಾರೆ. ಇದರಲ್ಲಿ ಪಕ್ಷಪಾತ ಏನು ಮಾಡಿಲ್ಲ ನಾನು. ನಮ್ಮೊಂದು ಹದಿನೈದು ಲಕ್ಷ ಕೈನಿಂದ ಬಂಡವಾಳ ಹಾಕ್ಬಿಟ್ಟು ನಾನು ನಂದಿನಿ ಭವನನ್ನು ನಿರ್ಮಿಸಿದ್ದೀರಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಂತೀರಿ ಯಲಿಯೂರು ಗ್ರಾಮಸ್ಥರ ಪರವಾಗಿ, ದಯವಿಟ್ಟು ಏನೋ ಒಂದು ಸ್ವಲ್ಪ ಸೇವೆ ಸಲ್ಲಿಸ್ಬೇಕು ಸರ್. ನಾವು ಮೇಲೆ ಬಿಲ್ಡಿಂಗ್ ಕಟ್ಬೇಕು ಸರ್.
ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಯಾವುದೇ ಒಂದು ಸಂಘ ಆಗಿರ್ಬೋದು ಅಥವಾ ಸಂಸ್ಥೆ ಆಗಿರ್ಬೋದು, ಅಭಿವೃದ್ಧಿ ಆಗಬೇಕು ಅಂದರೆ ಅದು ರಾಜಕೀಯ ಮುಕ್ತವಾಗಿರಬೇಕು. ಇಲ್ಲಿ ಅಭಿವೃದ್ಧಿಯೇ ಮುಖ್ಯ ಗುರಿಯಾಗಿರಬೇಕು. ಹಾಗಾಗಿ ಸಂಘ ಸಂಸ್ಥೆಗಳು ಅಭಿವೃದ್ಧಿ ಪಥ ಸಾಗಬೇಕು ಅಂದರೆ ಅಲ್ಲಿನ ಆಡಳಿತ ಮಂಡಳಿ ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು ಅಥವಾ ನಿರ್ದೇಶಕರಾಗಿರ್ಬೋದು, ರಾಜಕೀಯವನ್ನು ಹೊರತಾಗಿ ಕೆಲಸ ಮಾಡಿದಾಗ ಮಾತ್ರ ಅದು ಅಭಿವೃದ್ಧಿ ಸಾಗ್ತದೆ ಅಂತ. ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘ ಇವತ್ತು ಒಂದು ದೊಡ್ಡ ಮಟ್ಟದ ಹಾಲನ್ನು ಪೂರೈಸಿ ಅಭಿವೃದ್ಧಿಯ ಪಥವನ್ನು ಸಾಗ್ತಾ ಇದೆ. ಇದು ತುಂಬ ಸಂತೋಷದ ವಿಚಾರ. ಈ ಒಂದು ಸಮಯದಲ್ಲಿ ನಂದಿನಿ ಭವನ M P C S conventional ಹಾಲನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ.
ನಂದಿನಿ ಭವನವನ್ನು ಈ ದಿನ ನೆರವೇರಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತಹ ಸುದೀರ್ಘ ರಾಜಕೀಯ ಅನುಭವ, ತಾಲೂಕು ಬೋರ್ಡ್ನ ಉಪಾಧ್ಯಕ್ಷರಾಗಿ, ಮೂವತ್ತು ವರ್ಷಗಳ ಸಂಸತ್ ಸದಸ್ಯರಾಗಿ, ಹತ್ತು ವರ್ಷ ಕೇಂದ್ರದ ಸಚಿವರಾಗಿ, ಪ್ರಸ್ತುತ ರಾಜ್ಯದ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರು, ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ಸಜ್ಜನ ರಾಜಕಾರಣಿಗಳಾದ ಮುನಿಯಪ್ಪನವರೇ ಹಾಗೂ ಗ್ರಾಮದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿರ್ತಕ್ಕಂಥ ಈ ಭಾಗದ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಪ್ರಸ್ತುತ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಜಿಲ್ಲಾಧ್ಯಕ್ಷರಾದಂಥ ಆತ್ಮೀಯರು ರಾಜಣ್ಣನವರೇ ಹಾಗೂ ಬಮೂಲ್ ನಿರ್ದೇಶಕರು ಸ್ನೇಹಿತರು ಆದಂತಹ ಎಸ್ ಪಿ ಮುನ್ರಾಜುರವರೇ, ವಿಶೇಷವಾಗಿ ಸಂಘದ ಅಧ್ಯಕ್ಷರು ಆತ್ಮೀಯರು ಆದಂಥ ರಘುವೀರ್ರವರೇ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ವೆಂಕಟೇಶಣ್ಣವರೇ, ಮತ್ತೊಬ್ಬ ರಾಜಕಾರಣಿಗಳು ಆದಂತಹ ಜಿಲ್ಲಾ ಪಂಚಾಯತ್ನ ಸದಸ್ಯರು ಆದಂತಹ ಚಿನ್ನಪ್ಪನವರೇ ಹಾಗೂ ಮತ್ತೊಬ್ಬ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಕೆ ಸಿ ಮಂಜುನಾಥ್ರವರೇ, ಲೋಕೇಶ್ ಅವರೇ ಹಾಗೂ ಈ ಸಂಘದ ಹಿರಿಯ ಡೈರೆಕ್ಟ್ರು, ಪ್ರಸ್ತುತ ಡೈರೆಕ್ಟ್ರು ಆದಂತಹ ರಾಮಾಂಜನಪ್ಪನವರೇ, ಮತ್ತೊಬ್ಬ ಹಿರಿಯ ಮುಖಂಡರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂತಹ ಹನುಮಂತರಾಯಪ್ಪನವರೇ, ಮತ್ತೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರು ಸಂಘದ ಮಾಜಿ ಅಧ್ಯಕ್ಷರಾದಂತಹ ಆನಂದ್ ಅವರೇ, ಮತ್ತು ಸಂಘದ ಎಲ್ಲ ನಿರ್ದೇಶಕರೇ ಮತ್ತೆ ಆಡಳಿತ ಮಂಡಳಿಯವರೇ, ಇಲ್ಲಿ ನೇರಿರ್ತಕ್ಕಂಥ ಎಲ್ಲ ಗ್ರಾಮದ ಮುಖಂಡರು ಮತ್ತೆ ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ಈ ಕಾರ್ಯಕ್ರಮದ ಪರವಾಗಿ ತಮಗೆಲ್ಲ ಆಹ್ವಾನ ನೀಡ್ತಾ, ಯಲಿಯೂರು ಗ್ರಾಮ ದೇವನಹಳ್ಳಿ ತಾಲೂಕಿನಲ್ಲೇ ಒಂದು ವಿಶೇಷವಾದಂಥ ಗ್ರಾಮ, ಬಹಳ ಶಾಂತವಾದ ಮತ್ತೆ ದುಡಿಮೆಯನ್ನೇ ನಂಬಿದಂತಹ, ಅದರಲ್ಲೂ ವಿಶೇಷವಾಗಿ ಸುಮಾರು ವರ್ಷಗಳ ಹಿಂದ ರೇಷ್ಮೆ ಮತ್ತು ಹೈನುಗಾರಿಕೆಯನ್ನ ಅವಲಂಬನೆ ಒಳಗೊಂಡಂಥ ಗ್ರಾಮ. ಸುಮಾರು ಎರಡು ಸಾವಿರ ಮತದಾರರಕ್ಕೂ ಹೆಚ್ಚು ಜನಸಂಖ್ಯೆಯನ್ನ, ಸುಮಾರು ಮೂರು ಮೂರುವರೆ ಸಾವಿರ ಜನಸಂಖ್ಯೆಯನ್ನ ಹೊಂದಿರತಕ್ಕಂಥ ಬಹಳ ಶಾಂತವಾದ ಗ್ರಾಮ ಅಂತ ನಾವು ಕಾಣ್ತೀವಿ. ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಶ್ರೀಯುತ ಬೆಂಗಳೂರು ಹಾಲು ಒಕ್ಕೂಟದ ಅಧ್ಯಕ್ಷರಾದಂಥ ಗ್ರಾಮದ ಹಿರಿಯ ಮುಖಂಡರು, ಕಾಂಗ್ರೆಸ್ ಮುಖಂಡರಾದಂಥ ಅಶ್ವಥ್ ನಾರಾಯಣಪ್ಪನವರು ಹಾಗೂ ಹಿರಿಯ ಮುಖಂಡರ ಒಂದು ಶ್ರಮದಿಂದ ಈ ಒಂದು ಸಂಘ ಸ್ಥಾಪನೆ ಆಗ್ತದೆ. ಸುಮಾರು ಐವತ್ತೈದು ಐವತ್ನಾಲ್ಕು ವಸಂತಗಳನ್ನು ಕಂಡಂಥ ಈ ಒಂದು ಸಂಘ ಏನು ಅವರು ಒಂದು ಬುನಾದಿಯನ್ನು ಹಾಕಿದರೋ, ತದನಂತರ ಬಂದಂಥ ಎಲ್ಲ ನಿರ್ದೇಶಕರುಗಳು, ಅಧ್ಯಕ್ಷರುಗಳು ಯಾವುದೇ ರಾಜಕಾರಣವನ್ನು ಬದಿಗಿಟ್ಟು ಗ್ರಾಮದ ಅಭಿವೃದ್ಧಿಗೋಸ್ಕರ ಈ ಒಂದು ಸುಮಾರು ಎರಡು ಎಕರೆ ಜಾಗವನ್ನು ಸಂಘಕ್ಕೆ, ಗ್ರಾಮಕ್ಕೆ ಮೀಸಲನ್ನ ಇಟ್ಟಂತ ಉದಾಹರಣೆ ಇದೆ. ಹಾಗಾಗಿ ಸಂಘದ ಕೆಲಸ ಗ್ರಾಮದ ಅಭಿವೃದ್ಧಿನೇ ಒಂದು ಮುಖ್ಯ ಉದ್ದೇಶ ಅಂತ ಹಿರಿಯರು ಏನು ಕಂಡು ಬಂದಿದ್ರೋ ಅದೇ ದಾರಿಯಲ್ಲೇ ತದನಂತರ ಬಂದ ಎಲ್ಲ ಆಡಳಿತ ಮಂಡಳಿಗಳು ಈ ಸಂಘವನ್ನ ಮುಂದುವರಿಸ್ಕೊಂಡೇ ಬಂದಂತ ಉದಾಹರಣೆ ಇಲ್ಲಿದೆ. ಪ್ರಸ್ತುತ ಗ್ರಾಮದಲ್ಲಿ ಬ್ಯಾಂಕ್ ಇದೆ, ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಹೆಡ್ ಕ್ವಾರ್ಟರ್ ಇದೆ, ಎಲ್ಲ ಸೌಲಭ್ಯಗಳನ್ನು ಇದ್ವು. ಹಾಗಾಗಿ ಗ್ರಾಮಕ್ಕೆ ಒಂದು ಫಂಕ್ಷನ್ ಹಾಲ್ ಅಥವಾ ಸಮಾರಂಭಗಳಿಗೆ ಒಂದು ಸ್ಥಳಾವಕಾಶದ ಕೊರತೆ ಇತ್ತು. ವಿಜಯಪುರ ಅಥವಾ ದೇವನಹಳ್ಳಿಗೆ ಹೋಗಬೇಕಾದಂಥ ಸಂದರ್ಭ ನಮಗೆಲ್ಲ ಕಂಡು ಬರ್ತಾ ಇತ್ತು. ಅದನ್ನು ಮನಗಂಡು ಇಂದಿನ ಆಡಳಿತ ಮಂಡಳಿಯಲ್ಲಿ ಇದೇ ಆನಂದ್ ಅವರಿದ್ರು, ನಾವು ಇದ್ವಿ, ರಾಮಾಂಜನಪ್ಪನವರು ಎಲ್ಲ ಸೇರಿ ಗ್ರಾಮಕ್ಕೆ ಒಂದು ಅನುಕೂಲ ಆಗೋ ದೃಷ್ಟಿಯಿಂದ, ಒಂದು ಸಭೆ ಸಮಾರಂಭಗಳಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಗೌರವ್ನವರು ಹಿಂದೆ ಅಧ್ಯಕ್ಷತೆ ಇದ್ರು. ಇದೇ ನಮ್ಮ ಹೊಸದಾಗಿ ಆಯ್ಕೆಯಾದಂಥ ಹಿರಿಯ ಸಚಿವರಿದ್ರು, ಅವರೇ ಬಂದು ಶಂಕುಸ್ಥಾಪನೆಯನ್ನ ನೆರವೇರಿಸಿ ಈ ಗ್ರಾಮದ ಶಂಕುಸ್ಥಾಪನೆ ಈ ಕಟ್ಟಡಕ್ಕೆ ನೆರವೇರಿಸ್ತಾರೆ.
ಗ್ರಾಮಸ್ಥರಿಗೆ, ಸಂಘದ ನಿರ್ದೇಶಕರುಗಳಿಗೆ ಮತ್ತೆ ಹಿಂದಿನಿಂದ ಬಂದಂತಹ ಎಲ್ಲ ಅಧ್ಯಕ್ಷಗಳಿಗೂ ನಮಿಸ್ಕೊಳ್ತಾ, ಈ ಸಂಘ ಇನ್ನೂ ಹೆಮ್ಮರವಾಗಿ ಬೆಳೀಲಿ, ಎಲ್ಲ ಮುಂದೆ ಏನು ಹಾಲು ಉತ್ಪಾದನೆ ಕಡಿಮೆ ಆದರೂ ಸಹ ಸಂಘದ ಅಭಿವೃದ್ಧಿ ಕುಂಠಿತ ಆಗಬಾರ್ದು, ಅದಕ್ಕೆ ಬರುವ ಲಾಭಾಂಶ ಇದೇ ರೀತಿ ಇರಲಿ ಅಂತ ಆಶಿಸ್ತಾ ನನ್ನ ಒಂದು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಸಂಘದ ಅಧ್ಯಕ್ಷರು, ಈ ಸಮಾರಂಭದ ಅಧ್ಯಕ್ಷರಾಗಿರ್ತಕ್ಕಂಥ ರಘುವೀರರೇ, ಯಲ್ಲೂರು ಅಂತಂದರೆ ಸಿಲ್ಕ್ ಅಂಡ್ ಮಿಲ್ಕ್ ಅಂತೇಳಿ ಭಾಳ ಹೆಸರುವಾಸಿ ಆಗಿರ್ತದ್ದು. ಹಾಲು ಉತ್ಪಾದನೆ ಇರ್ಬೋದು, ರೇಷ್ಮೆ ಇರ್ಬೋದು, ಎರಡಕ್ಕೂ ಕೂಡ ಎತ್ತಿದ ಕೈ ಹೆಸರುವಾಸಿ ಅಂತೇಳಿ ಇದ್ದಂಥದ್ದು. ಅದೇ ರೀತಿ ಅದನ್ನು ತಾಲೂಕಲ್ಲಿ ನೀವು ಮೇಂಟೈನ್ ಮಾಡ್ತಾ ಇದ್ದೀರಿ, ಹೆಚ್ಚು ಹಾಲು ಉತ್ಪಾದನೆ ಮಾಡ್ತಾ ಇದ್ದೀರಿ. ಇವತ್ತು ಹಾಲು ಉತ್ಪಾದನೆಯಲ್ಲಿ ಭಾಳ ನಿಜವಾಗ್ಲೂ ಹೇಳ್ಬೇಕಂತಂದರೆ ಇಡೀ ರಾಜ್ಯದಲ್ಲೇ ಜಿಲ್ಲೆಯಲ್ಲೇ ಕೂಡ ನಿಮ್ಮೂರೇ ಕೂಡ ನಂಬರ್ ಒನ್ ಪ್ಲೇಸಲ್ಲಿರ್ತಕ್ಕಂಥದ್ದು. ಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಈ ಚೌಲ್ಟ್ರಿಯನ್ನು ಕಟ್ಟಿದಿರಿ. ಈ ಪೂರ್ಣ ಜವಾಬ್ದಾರಿಯನ್ನು ಯಾರ್ಯಾರು ಇದರಲ್ಲಿ ಜವಾಬ್ದಾರಿ ತಗೊಂಡು ಚೌಲ್ಟ್ರಿಯನ್ನು ಕಟ್ಟಿದಿರಿ ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಮತ್ತು ಒಂದು ಕುರುಕ್ಷೇತ್ರದ ಒಂದು ಸನ್ನಿವೇಶವನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಚಲಂ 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 ಮತ್ತು ಕುಲಂ ಚಲಂ ಅಂತ ಅಂದರೆ ಈ ಸಂಸ್ಕೃತ ಭಾಷೆ. ಯುದ್ಧರಂಗದಲ್ಲಿ ಬೇಕಾಗಿರ್ತಕ್ಕಂಥದ್ದು ಛಲ, ಜಾತಿ ಅಲ್ಲ, ಕುಲ ಅಲ್ಲ. ಛಲ ಇದ್ದರೆ ನಾವು ಸಾಧನೆ ಮಾಡ್ತೀವಿ, ಗೆಲ್ಲೇ ಗೆಲ್ತೀವಿ ಅನ್ನೋ ಭಾವನೆ ಇಟ್ಕೊಂಡು ಆ ಸಭಾ ಮಂಟಪದಲ್ಲಿ ಕರ್ಣ ಎಲ್ಲರಿಗೂ ಹೇಳ್ತಾನೆ. ಅದೇ ರೀತಿ ನಮ್ಮ ಡೈರಿಯವರು ಈಗ ಅಧ್ಯಕ್ಷರಿರ್ಬೋದು, ಪದಾಧಿಕಾರಿಗಳಿರ್ಬೋದು, ಮುಖಂಡರುಗಳಿರ್ಬೋದು, ತಾವೆಲ್ಲ ಕೂಡ ಜವಾಬ್ದಾರಿ ತಗೊಂಡು ಛಲದಿಂದ ಈ ಕಟ್ಟಡವನ್ನು, ಭವ್ಯ ಕಟ್ಟಡವನ್ನು ನಿರ್ಮಾಣ ಮಾಡಿದರೆ ಇನ್ನು ಒಳ್ಳೆಯದಾಗಲಿ, ಭಾಳ ಎತ್ತರಕ್ಕೆ ಬೆಳೀಲಿ ಅಂಥೇಳಿ ನಮ್ಮೆಲ್ಲರ ಸಹಕಾರ ಇದೆ ಅಂತೇಳಿ ತಮಗೆಲ್ಲ ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಹಾಲು ಒಕ್ಕೂಟದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೂಡ ಕೊಡುವುದಕ್ಕೆ ನಾನು ಯಾವುದು ಮುಂಚೂಣಿಯಲ್ಲಿ ಇರ್ತೇನೆ. ನೂರ ಅರವತ್ತ್ಮೂರು ಡೇರಿಗಳಿರೋದು. ಆ ಡೇರಿಯಲ್ಲಿ ಕೂಡ ಎಲ್ಲ ನನ್ನ ಮಗಂತರ ನನ್ನನ್ನು ಆಹ್ವಾನ ಮಾಡಿ ಇವತ್ತು ನಿರ್ದೇಶಕರು ಮಾಡಿದ್ದಾರೆ. ಸುಮಾರು ವರ್ಷಗಳ ಕಾಲ ನಮ್ಮ ಡೇರಿಯಲ್ಲಿ ಬರ್ತಕ್ಕಂಥ ಸುಮಾರು ಅನುದಾನವನ್ನು ಎರಡು ವರ್ಷಗಳಿಂದ ನಿಂತಿತ್ತು. ಈಗ ಆಲ್ರೆಡಿ ನಾನು ಮೊನ್ನೆ ಕೂಡ ನಿಮ್ಮ ಇದಕ್ಕೆ ಬಂದಂಥ ಸಂದರ್ಭದಲ್ಲಿ, ಜನರಲ್ ಬಾಡಿ ಮೀಟಿಂಗ್ ಬಂದ ಸಂದರ್ಭದಲ್ಲಿ ಕೂಡ ಹೇಳಿದ್ದೀನಿ. ಚಾಪ್ ಕಟರ್ ಆಗಿರ್ಬೋದು, ಮಿಲ್ಕಿ ಮಿಷನ್ ಆಗಿರ್ಬೋದು, ನೂರಕ್ಕೆ ಇಪ್ಪತ್ತೈದು ಪೈಸಾ ಬಡ್ಡಿ ರೂಪದಲ್ಲಿ ಕೂಡ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಕೊಡುವಂಥ ಕಾರ್ಯಕ್ರಮ ಆಗಿರ್ಬೋದು. ಅದ್ರ ಮುಂದುವರೆದ ಭಾಗವಾಗಿ ಕೂಡ ಯಾರಾದರೂ ಡೈರಿ ಫಾರಂ ಮಾಡ್ತೀನಿ ಅಂತಂದರೆ ತಮ್ಮದೇ ಆದಂಥ ಯಾವುದಾದ್ರೂ ಒಂದು ಫ್ರೆಂಡ್ಸ್ ಮಾಡಿದ್ರೆ ಐದರಿಂದ ಹತ್ತು ಲಕ್ಷ ರೂಪಾಯಿಗಳನ್ನು ಕೊಡುವಂಥ ಕಾರ್ಯಕ್ರಮವನ್ನು ಕೂಡ ನಮ್ಮ ಬೆಂಗಳೂರು ಹಾಲು ಒಕ್ಕೂಟದಿಂದ ಮಾನ್ಯ ಡಿ ಕೆ ಸುರೇಶ್ ಅಣ್ಣವರು ಮಾಡಿರ್ತಕ್ಕಂಥದ್ದು. ಇದು ಯಾಕಪ್ಪ ಇದು ಒಂದು ಸೌಲಭ್ಯ ಅಂತಂದರೆ, ಬೆಂಗಳೂರು ಹಾಲು ಒಕ್ಕೂಟದಲ್ಲಿ ನಾವು ನೂರು ಕೋಟಿ ರೂಪಾಯಿಗಳನ್ನು B D C C bank produce ಮಾಡಿ ಆ ದುಡ್ಡಿನಲ್ಲಿ ನಾವು ಅದ್ರ ಮುಖಾಂತರವಾಗಿ ನಿಮ್ಗೆ ಲೋನ್ ಕೊಡುವಂಥ ಒಂದು ಕಾರ್ಯಕ್ರಮನ ಮಾಡಿರೋದು. ಇದು ಕರ್ನಾಟಕದಲ್ಲಿ ಹದಿನಾರು ಹಾಲು ಒಕ್ಕೂಟ ಇದ್ರೂ ಕೂಡ ಬೆಂಗಳೂರು ಹಾಲು ಒಕ್ಕೂಟ ಇದು ಮೊದಲನೇ ಬಾರಿಗೆ ಒಂದು ಕೈಗೆ ಎತ್ಕೊಂಡಿರೋಂಥ ಒಂದು ದೊಡ್ಡ ಕಾರ್ಯಕ್ರಮ ಇದೆ. ಇದರಲ್ಲಿ ಕೂಡ ಈ ತಾಲೂಕನ್ನ ಅಭಿವೃದ್ಧಿಯತ್ತ ಒಯ್ಲಿ, ನಮ್ಮ ಡೇರಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏನೇ ಇದ್ರೂ ಕೂಡ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ನಾವು ಎಲ್ಲ ಸೌಲಭ್ಯವನ್ನು ಕೂಡ ನಾನು ಮಾಡಲಿಕ್ಕೆ ನಾನು ಸದಾ ಬದ್ಧವಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿ, ಭಾಳ ವಿಚಾರವಾಗಿ ನಾವು ಮಾತನಾಡೋರು ಇದ್ರು, ಟೈಮಿನ ಅಭಾವ ಮಾತನಾಡೋಕ್ಕಾಗಿಲ್ಲ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಈ ವೇದಿಕೆಗೆ ನನ್ನನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದು ನಾನು ಮಾತನಾಡ ಮುಗಿಸ್ತೇನೆ. ನಮಸ್ಕಾರ.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ ಮಾಡುತ್ತಾ, ಮೊದಲಿಗೆ ಗೋಕರೆ ಕೆಂಪಣ್ಣವರಿಗೆ ಮತ್ತು ಎಚ್ ಅಶ್ವಥ್ ನಾರಾಯಣಿಗೆ ಅವರ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ಎರಡೇ ಎರಡು ಮಾತನ್ನು ಆಡ್ತೀನಿ. ಏನಪ್ಪ ಅಂದರೆ, ಹಿಂದಿನಿಂದ ಏನು ಹಾಲು ಉತ್ಪಾದಕ ಯಲಿಯೂರು ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಯಾರೇ ಆಗ್ಬೋದು, ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು, ಸದಸ್ಯರೇ ಆಗ್ಬೋದು, ಏನು ಅಧಿಕಾರ ಮಾಡ್ಕೊಂಬಂದಿದ್ದಾರೋ ಅದೇ ರೀತಿ ಸಹ ನಾನು ಸಹ ಅಧಿಕಾರ ಮಾಡ್ಕೊಂಬಂದಿದ್ದೀನಿ. ಯಾವುದೇ ಸಹ ಪಕ್ಷ ಪಾರ್ಟಿ ಭೇದ ಭಾವ ಇಲ್ಲದೆ ನನ್ನ ಮನೆ ಅಂದ್ಕೊಂಡು ಈ ನಂದಿನಿ ಭವನನ್ನು ನಮ್ಮ ಸದಸ್ಯರು, ನಮ್ಮ ಉಪಾಧ್ಯಕ್ಷರು, ಪಂಚಾಯತಿ ಮೆಂಬರ್ಸು ಎಲ್ಲರೂ ಸಹ ಸಾಥ್ ಕೊಟ್ಟಿದ್ದಾರೆ. ಇದರಲ್ಲಿ ಪಕ್ಷಪಾತ ಏನು ಮಾಡಿಲ್ಲ ನಾನು. ನಮ್ಮ ಯಲಿಯೂರು ಸಂಸ್ಥೆಗೆ ನಾವು ಸೇವೆ ಮಾಡಬೇಕು. ನಮ್ಮ ಗೋಕರೆ ಕೆಂಪಣ್ಣವರು ಒಂದು ಲಕ್ಷ ಹತ್ತು ಸಾವಿರ ಕೊಟ್ಟು ಒಂದು ಎಕರೆ ಜಮೀನು ಕೊಟ್ಟಿದ್ದಾರೆ. ಆ ಜಮೀನಿಗೆ ಒಂದು ಸೇವೆ ಮಾಡಬೇಕು, ಗುರ್ತಿರ್ಬೇಕು ಅಂತ ಅಂದ್ಬಿಟ್ಟು ಇದಕ್ಕೆ ಒಂದು ಹದಿನೈದು ಲಕ್ಷ ಕೈನಿಂದ ಬಂಡವಾಳ ಹಾಕ್ಬಿಟ್ಟು ನಾನು ನಂದಿನಿ ಭವನನ್ನು ನಿರ್ಮಿಸಿದ್ದೀರಿ. ಅದೇ ರೀತಿ ನಮ್ಮ ಮೊನ್ನೆ ಶಾಸಕರಾದಂಥ ಕೆ ಎಚ್ ಮುನಿಯಪ್ಪಣ್ಣವರು ನಮ್ಮ ಸಣ್ಣಗೌಡರು ಹೇಳ್ತಾ ಇದ್ರು, ಈಗ ಏನೋ ಅನುದಾನ ಏನು ಬಂದಿಲ್ಲ ಸರ್ ನಮ್ಮ ಡೈರಿಗೆ, ಏನು ಒಂದು ಅನುದಾನ ಇಲ್ಲ. ನಮ್ಮ ಎಂ ಪಿ ಸುಧಾಕರಣ್ಣವ್ರ ಕಡೆಯಿಂದ ಹತ್ತು ಲಕ್ಷ ಮಾತ್ರ ಬಂದಿದೆ ಸರ್, ಅದು ಬಿಟ್ಟರೆ ಇನ್ನೇನು ಅನುದಾನ ಬಂದಿಲ್ಲ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಂತೀರಿ ಯಲಿಯೂರು ಗ್ರಾಮಸ್ಥರ ಪರವಾಗಿ, ದಯವಿಟ್ಟು ಏನೋ ಒಂದು ಸ್ವಲ್ಪ ಸೇವೆ ಸಲ್ಲಿಸ್ಬೇಕು ಸರ್. ನಾವು ಮೇಲೆ ಬಿಲ್ಡಿಂಗ್ ಕಟ್ಬೇಕು ಸರ್. ಇಡೀ ನಮ್ಮ ಸುತ್ತಮುತ್ತ ಯಾವುದಿಲ್ಲ ಸರ್ ಈ ಥರ ಬಿಲ್ಡಿಂಗು. ಎಲ್ಲರ ರೈತರು, ಹಾಲು ಉತ್ಪಾದಕರು ಎಲ್ಲರೂ ಸಹ ಇದರಲ್ಲಿ ಸೇವೆ ಇದೆ. ನೀವು ಸಹ ಒಂದು ದೊಡ್ಡ ಸೇವೆ ಮಾಡ್ಬೇಕಂತ ನಾನು ಕೇಳ್ಕೊಂತ ಇದ್ದೀನಿ ಸರ್.
ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿರುವ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದಂಥ ರಘುವೀರವರೇ, ಇಲ್ಲ ಸಾಕು ಸಾಕು ಕೇಳಿಸ್ತದೆ, ಮತ್ತು ಉಪಾಧ್ಯಕ್ಷರೇ ಹಾಗೂ ಎಲ್ಲ ನಿರ್ದೇಶಕರೇ, ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರಾದಂಥ ಎಸ್ ಪಿ ಮುನ್ರಾಜ್ ಅವರೇ, ಆರ್ಯ ವೈಶ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ರಾಮಪ್ರಸಾದ್ ಅವರೇ, ಗ್ಯಾರಂಟಿ ಅಧ್ಯಕ್ಷರಾದಂಥ ರಾಜಣ್ಣ ಅವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ವೆಂಕಟೇಶ್ ಅವರು ಮತ್ತು ಮಂಜಣ್ಣವರೇ, ಕೆ ಪಿ ಸಿ ಸಿ ಸದಸ್ಯರಾದಂಥ ಚೆನ್ನಪ್ಪನವರೇ, ಎಸ್ ಸಿ ವಿಭಾಗದ ಜಿಲ್ಲಾ ಮಟ್ಟದ ಅಧ್ಯಕ್ಷರಾದಂಥ ಚೌಡಪ್ಪನಹಳ್ಳಿ ಲೋಕೇಶ್ ಅವರೇ, ಹನುಮಂತರಾಯಪ್ಪನವರೇ, ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು ಮತ್ತು ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡಿದಂಥ ಯಾರಿಗೆ ಅಯ್ಯಣ್ಣವರಿಗೆ ತನ್ನ ಸ್ವಇಚ್ಛೆಯಿಂದ ಮೂರು ಸಾವಿರ ರೂಪಾಯಿ ಬಹುಮಾನವನ್ನು ಕೊಟ್ಟ ನಮ್ಮ ಚುನಾವಣೆ ನಮ್ಮ ಜೊತೆಗೆ ಆಶೀರ್ವಾದಕ್ಕೆ ಮಾಡಕ್ಕೆ ಬಂದ ರಾಮಾಂಜನಪ್ಪನವರೇ, ಅನುಪಮ ಅವರೇ, ಸವಿತಾ ಅವರೇ, ಲಕ್ಷ್ಮಮ್ಮನವರೇ, ಸಂಪಂಗಿರಾಮಯ್ಯನವರೇ, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷ ಆನಂದ್ ಅವರೇ, ಡಾಕ್ಟರ್ ಮಂಗಲ ರಮೇಶ್ ಅವರೇ, ಬಸವರಾಜ್ ನಿರ್ದೇಶಕರು, ಪ್ರಕಾಶ್ ನಿರ್ದೇಶಕರು, ಮುನ್ರಾಜ್ ನಿರ್ದೇಶಕರು, ಸುಪ್ರೀತ್ ಪಶುವೈದ್ಯಾಧಿಕಾರಿ, ಮುನ್ರಾಜ ನಿರ್ದೇಶಕರು, ನಾರಾಯಣ ಸ್ವಾಮಿ ನಿರ್ದೇಶಕರು, ನ್ಯಾಯಮಂಡಳಿ ಸದಸ್ಯ ಅಂತ ಚನ್ನಳ್ಳಿ ನಾರಾಯಣಸ್ವಾಮಿ, ಸುನೀಲ್ ಕುಮಾರ್ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಆನಂದ್ ಅವರು, ಗೊಬ್ಬರಗುಂಟೆ ಗೋಪಾಲ್ ಅವರೇ, ಭೈರಪ್ಪನವರು, ನಾರಾಯಣ ಸ್ವಾಮಿ ತಿಮ್ಮಳ್ಳಿ, ಕನ್ನಮಂಗಲ ಮಂಜಣ್ಣವರು, ಸಜ್ಜಾದವರು, ವೈ ಎನ್ ಕೇಶವ್ ಅವರು, ಅಧಿಕಾರಿಗಳು ಮತ್ತು ಹಿರಿಯ ಮುಖಂಡರಂತ ವೀರಣ್ಣಗೌಡರು ಹೇಳಿದ್ದೇವೆ, ಅಯ್ಯಣ್ಣವರು. ವಿಶೇಷವಾಗಿ ಯಲಿಯೂರು ಗ್ರಾಮ ಹಾಲು ಮತ್ತು ರೇಷ್ಮೆ ಉತ್ಪಾದನೆಯಲ್ಲಿ ಮೊದಲನೇ ಸ್ಥಾನಕ್ಕೆ ಹೋಗ್ತಾ, ಮೊದಲು ಮೊದಲನೇ ಸ್ಥಾನದಲ್ಲಿತ್ತು, ಮತ್ತೆ ಮೊದಲನೇ ಸ್ಥಾನ ಕಡೆ ದಾಪುಗಾಲು ಆಗ್ತಾ ಇದೆ. ಯುವಕರು ವಿಶೇಷವಾಗಿ ಹಿರಿಯರ ಆಶೀರ್ವಾದದಿಂದ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ಅಧ್ಯಕ್ಷರು ರಘುವೀರ್ ಅವರು ಸ್ವಇಚ್ಛೆಯಿಂದ ಈ ಕಟ್ಟಡದ ಪೂರ್ತಿ ಮಾಡಲಿಕ್ಕೆ ಬಂದ್ರ ಭಯಪ್ಪ ನಿರ್ದೇಶಕರು ಮತ್ತು ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಂತ ಪ್ರಸನ್ನವರೇ, ಈಗ ತಾನೇ ಆಯ್ಕೆಯಾಗಿರುವ ಜಯರಾಮಣ್ಣವರೇ ಮತ್ತು ಒಳ್ಳೆ ಕೆಲಸವನ್ನು ಯುವಕರು ಮಾಡಿದ್ದೀರಿ. ನಿಜವಾಗ್ಲೂ ಕೂಡ ಸ್ವಾವಲಂಬಿಗಳಾಗಬೇಕಂದ್ರೆ ಸರ್ಕಾರದ ಮೇಲೆ ಅವಲಂಬನೆ ಮಾಡದಿರ ಸ್ವಂತ ಈ ಹಣವನ್ನು ಶೇಖರಿಸಿ, ಮನೆ ಹಣ ಯಾವ ರೀತಿ ಶೇಖರಿಸಿ ನಾವು ಮನೆಯಲ್ಲಿ ಕಬ್ಬಿನ ಪೆಟ್ಟಿಯಲ್ಲಿ ಇಡ್ತಿದ್ರು ಹಿರಿಯರು ಮೊದಲು, ಆ ರೀತಿ ನೀವು ಇದನ್ನು ಶೇಖರಿಸಿ ಸ್ವಂತ ಕಟ್ಟಡಕ್ಕೆ ಹೆಚ್ಚಿನ ಒಂದು ಬಹುಪಾಲು ಸಹಾಯವನ್ನು ಮಾಡಿ ಇವತ್ತು ಈ ಕಟ್ಟಡ ಪೂರ್ತಿ ಆಗಕ್ಕೆ ಕಾರಣರಾದಂಥ ಎಲ್ಲರೂ ವಿಶೇಷವಾಗಿ ನಮ್ಮ ರಘುವೀರ್ ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ.
ಈಗಾಗಲೇ ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಬಂದು ಮುಂದಿನ ಆ ಕಟ್ಟಡದ ವಿಷಯಕ್ಕೆ ಹತ್ತು ಲಕ್ಷ ರೂಪಾಯಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸಂಘದ ವತಿಯಿಂದ ಎಷ್ಟು ಹಣ ಖರ್ಚು ಮಾಡ್ತೀರಿ ರಘು? ಅಲ್ಲ, ಮುಂದೆ ಮೇಲೆ ಕಟ್ಟಬೇಕಾದ್ರೆ ನೀವೆಷ್ಟು ಖರ್ಚು ಮಾಡ್ತೀರಿ?
ಸರ್, ಒಂದು ವರ್ಷಕ್ಕೆ ನಮ್ಮದು ಹನ್ನೆರಡು ಲಕ್ಷ ಉಳಿತದೆ ನಮ್ಮದು.
ಹಾಂ, ಆನಂದ್, ಹಾಂ, ಎಷ್ಟು ಉಳಿತಾರೆ ವರ್ಷಕ್ಕೆ?
ಹನ್ನೆರಡು ಲಕ್ಷ ಉಳಿತದೆ ಒಂದು ವರ್ಷಕ್ಕೆ. ಅದು ಹನ್ನೆರಡು ಲಕ್ಷ ಆಗ್ತದೆ.
ಎಷ್ಟು ಉಳಿತಾರೆ?
ನಮ್ಮ ಡೈರಿಯಲ್ಲಿ ವರ್ಷಕ್ಕೊಂದು ಆರರಿಂದ ಏಳು ಲಕ್ಷ ಉಳಿತದೆ.
ಹಾಂ, ಇದು ಮೇಲೆ ಕಟ್ಟಕ್ಕೆ ಎಷ್ಟಾಗ್ತದೆ?
ಅಲ್ಲ, ಬಾಡಿಗೆ ಎಲ್ಲ ಸೇರಿ ಹತ್ತು ಲಕ್ಷ ಬರ್ತದೆ.
ಬಾಡಿಗೆ.
ಮೇಲೆ ಕಟ್ಟಕ್ಕೆ ಎಷ್ಟು?
ಸರ್, ಒಂದು ಇಪ್ಪತ್ತೈದು ಲಕ್ಷ ಅವಶ್ಯಕತೆ ಇದೆ ಸರ್, ಇಪ್ಪತ್ತೈದು ಮೂವತ್ತು ಲಕ್ಷ.
ಇಪ್ಪತ್ತೈದು ಮೂವತ್ತು ಲಕ್ಷ ಆಗುತ್ತೆ.
ಈಗ ಈಗಾಗಲೇ ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಹತ್ತು ಲಕ್ಷ ಕೊಟ್ಟಿದ್ದಾರೆ. ನಾವು ಅಸೆಂಬ್ಲಿ ಮೆಂಬರ್ ಇದರಿಂದ ಹತ್ತು ಲಕ್ಷ ಕೊಡ್ತೀವಿ. ಉಳಿದ ನಿಮಗೆ ಆರೇಳು ಲಕ್ಷ ರೂಪಾಯಿ ಆದಾಯ ಬರ್ತದೆ ಮತ್ತು ಬಾಡಿಗೆಗಳು ಬರ್ತದೆ. ಅದರಿಂದ ಪೂರ್ತಿ ಪ್ರಮಾಣ ಇವತ್ತು ಶುರು ಮಾಡಿದ್ರೆ ಹನ್ನೊಂದು ತಿಂಗಳು ಕೆಲಸ ಮುಗೀತು. ಹಾಗೆ ಕಾಂಟ್ರಾಕ್ಟ್ ಕೆಲಸ ಮಾಡಿಸ್ಬೇಕು, ಅಲ್ಲದೆ ಬೆಲೆಗಳು ಜಾಸ್ತಿ ಆಗ್ತದೆ. ಈ ಕೆಲಸವನ್ನು ಕೂಡ ಇದೇ ದಿನದೊಳಗಡೆ, ಒಂದು ವರ್ಷದೊಳಗಡೆ ಈ ಕೆಲಸವನ್ನು ಪೂರ್ತಿ ಮಾಡಿ ಹಣದ ವ್ಯವಸ್ಥೆ ಮಾಡೋದು. ಇಲ್ಲಿ ಕಾಂಕ್ರೀಟ್ ರಸ್ತೆಯನ್ನು ಕೇಳಿದಿರಿ, ಅದರದ್ದು ಅಧಿಕಾರಿಗಳಿಗೆ ಹೇಳ್ತೀನಿ, ಎಸ್ಟಿಮೇಟ್ ಮಾಡಿ ಅದನ್ನು ಆ ಕೆಲಸವನ್ನು ಮಾಡೋಣ, ಆ ಕೆಲಸ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಗುಣಮಟ್ಟದ ಹಾಲನ್ನು ಉತ್ಪಾದನೆ ಮಾಡಿ ಡೈರಿ ಕೊಟ್ಟಿದೆ.
ನಮ್ಮ ಮುಂದೆ
ಫ್ಯಾಟು ಎಸ್ ಎನ್ ಎಫು ಅತ್ಯುತ್ತಮವಾಗಿದೆ. ಆದ್ದರಿಂದ ನಿಮಗೆ ಒಳ್ಳೆ ರೇಟ್ ಕೂಡ ಬಂದಿದೆ. ಆದ್ದರಿಂದ ತಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿ ಉತ್ಪಾದಕರಿಗೆ ನಾವು ಧನ್ಯವಾದಗಳನ್ನು ಹೇಳಬೇಕು. ಯಾಕಂದರೆ ಅವರು ಗುಣಮಟ್ಟದ ಹಾಲನ್ನು ಉತ್ಪಾದನೆ ಮಾಡಿದ್ದಕ್ಕೆ ನಿಮಗೆ ಆದಾಯ ಬಂತು. ಆದಾಯದ ಮುಖಾಂತರ ಇಂಥ ಒಂದು ಭವ್ಯವಾದ ಕಟ್ಟಡವನ್ನು, ಆ ನಂದಿನಿ ಭವನವನ್ನು ಕಟ್ಟಲಿಕ್ಕೆ ಅವಕಾಶ ಆಯಿತು. ವಿಶೇಷವಾಗಿ ಎಲ್ಲ ಉತ್ಪಾದಕರಿಗೆ ಧನ್ಯವಾದಗಳನ್ನು ಹೇಳ್ತಾ, ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರಿಗೂ ಇದಕ್ಕೆ ಸಹಕಾರ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಇದೇ ರೀತಿ ಮುಂದುವರಿಸ್ಕೊಂಡು ಹೋಗಿ ಒಳ್ಳೆಯ ಕೆಲಸವನ್ನು ಮಾಡಿ. ಇಷ್ಟೊತ್ತು ರಘುವೀರವರು ಪಕ್ಷಾತೀತವಾಗಿ ಗ್ರಾಮದ ಅಭಿವೃದ್ಧಿಗೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿ. ನಮ್ಮ ಆನಂದ್ ಇಲ್ಲೇ ಇದ್ದಾರೆ, ಎಲ್ಲದಕ್ಕೂ ನಮ್ಮ ಹತ್ರ ಬರ್ತಾ ಇರ್ತಾರೆ, ಯಾವಾಗಲೂ ಹಿರಣ್ಗೌಡರು ಬರ್ತಾ ಇರ್ತಾರೆ.
ಇದೆ ಸರ್.
ನೀವು ಅಭಿವೃದ್ಧಿ ವಿಷಯದಲ್ಲಿ ರಾಜಕೀಯ ಬಿಟ್ಬೇಡಿ. ಎಲೆಕ್ಷನ್ ಬಂದಾಗ ರಾಜಕೀಯ ಬೇಕಾದ್ರೆ ಮಾಡ್ಕೊಳ್ಳಿ, ಆದರೆ ಊರು ಚೆನ್ನಾಗಿರ್ಬೇಕು. ಈಗ ಸಂತೋಷ. ಈಗ ನೀವು ಹೋದ ಸಾರಿನೋ ಏನೋ ಒಂದನೇದಾಗಿತ್ತು ಉತ್ಪಾದನೆ ಅಲ್ವಾ?
ಹೌದು, ಯಾವುದು ದಾಳಂಬ್ರಿ ಬಂದು ಹೋಯ್ತು ಅಷ್ಟೆ.
ಹೋದ ದಾಳಂಬ್ರಿ ಬಂದರೆ ಅಷ್ಟು ತೊಂದರೆ ಆಯಿತು. ಈಗೂ ಕೂಡ ಮುಂದಿನ ವಾರದೊಳಗಡೆ ಮುನ್ರಾಜ್ ಒಳ್ಳೆ ಕೆಲಸ ಮಾಡ್ತಾನೆ. ಮುನ್ರಾಜು ನಿಮಗೆ ನಿರ್ದೇಶಕರಾಗಿದ್ದಾರೆ, ಅತ್ಯುತ್ತಮವಾದ ಕೆಲಸವನ್ನು ಮಾಡ್ತಾರೆ, ಗುಣಮಟ್ಟವನ್ನು ಕಾಪಾಡಿ ಡೈರಿಯಿಂದ ಬೇಕಾಗಿರೋ ಎಲ್ಲ ಸೌಲಭ್ಯಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತಂದು ಕೊಡ್ತಾರೆ ಮುನ್ರಾಜ್ ಅವರು. ಅವರ ಮಾರ್ಗದರ್ಶನದಲ್ಲಿ ತಾವು ಚೆನ್ನಾಗಿ ನಡೆಸಿ ಜಿಲ್ಲೆಯಲ್ಲಿ ಮತ್ತೊಮ್ಮೆ ನೀವು ಮೊದಲನೇ ಸ್ಥಾನಕ್ಕೆ ಹೋಗಬೇಕಂತ ಹಾರೈಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಪಕ್ಷಾತೀತವಾಗಿ ಎಲ್ಲ ಮುಖಂಡರು ಬಂದು ಸುಸೂತ್ರವಾಗಿ ಏನು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ರವಿರವರೇ, ಈ ಒಂದು ಅದ್ಭುತವಾದಂಥ ಭವನವನ್ನು ನೀವು ನಿರ್ಮಾಣ ಮಾಡಿದ್ದೀರಿ. ನಿಮ್ಮ ಅಧ್ಯಕ್ಷತೆಯಲ್ಲಿ ಇವತ್ತು ಪ್ರಾರಂಭೋತ್ಸವ ಆಗಿದೆ. ಇದರ ಹಿನ್ನೆಲೆ ಏನು, ಯಾವ ರೀತಿ ಈ ಒಂದು ಕಟ್ಟಡ ಕಟ್ಟೋದಕ್ಕೆ ನಿಮ್ಮ ಒಂದು ಶ್ರಮ ಇತ್ತು, ಮತ್ತು ಊರಿನ ಗ್ರಾಮಸ್ಥರ ಒಂದು ಸಹಕಾರ ಹೇಗಿತ್ತು, ಹಾಗೂ ಏನು ನಿಮ್ಮ ಎಂ ಪಿ ಸಿ ಎಸ್ ಸದಸ್ಯರಾಗಿರ್ಬೋದು, ಸದ ಇವರು ಮೆಂಬರ್ಸ್ಗಳಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು ಮತ್ತು ಸದಸ್ಯರಾಗಿರ್ಬೋದು, ಯಾವ ರೀತಿ ನಿಮಗೆ ಸಹಕಾರ ಕೊಟ್ಟರು ಅನ್ನೋದನ್ನ ಹೇಳ್ತೀರಾ?
ಮೊದಲನೆಯದಾಗಿ ಹಾಲು ಉತ್ಪಾದಕ ಉತ್ಪಾದಕರಿಗೆ ನಮಿಸುತ್ತಾ ಹಾಗೂ ವಾಕರೆ ಕೆಂಪಣ್ಣನವರಿಗೆ ಪಾದಗಳಿಗೆ ನಮಿಸುತ್ತಾ, ಎಚ್ ಅಶ್ವಥ್ ನಾರಾಯಣವರಿಗೆ ಪಾದಗಳಿಗೆ ನಮಿಸುತ್ತಾ, ಏನು ಆ ಹಿಂದೆ ಒಂದು ಎಕರೆ ಹತ್ತು ಕುಂಟೆ ಜಮೀನು ತೆಗೆದಿದ್ರು ಸರ್. ಆದರೂ ಸವಿ ನೆನಪಿಗೋಸ್ಕರ ಅಶ್ವತ್ಥಣ್ಣವರು ಸಂಘದ ಸಂಸ್ಥಾಪಕರು ಹಾಗೂ ವಾಕರೆ ಕೆಂಪಣ್ಣನವರು ಹಾಲು ಉತ್ಪಾದಕ ಸಂಘದ ನಿರ್ದೇಶಕರಾಗಿ ಒಂದು ಎಕರೆ ಹತ್ತು ಕುಂಟೆ ಜಮೀನು ತೆಗೆದಿದ್ರು ಸರ್ ಆಗಿನ ಕಾಲಕ್ಕೆ ಒಂದು ಒಂದು ಲಕ್ಷ ಒಂದು ಲಕ್ಷಕ್ಕೆ. ಆ ಸ ಒಂದು ಸವಿ ನೆನಪಿಗೋಸ್ಕರ ನಮ್ಮೂರು ಹಿರಿಯರೆಲ್ಲ ಕೂತ್ಕೊಂಡು ಜನ ಮೀಟಿಂಗಲ್ಲಿ ಮಾತಾಡಿದಾಗ ಒಂದು ಕನ್ ಕನ್ವೆನ್ಷನ್ ಹಾಲ್ ಕಟ್ಟೋಣ, ಅದರಿಂದ ಇದರಿಂದ ನಮ್ಮ ಸುತ್ತಮುತ್ತ ಗ್ರಾಮಸ್ಥರಿಗೆ ಅನುಕೂಲ ಆಗ್ತದೆ ಅಂತ ತೀರ್ಮಾನಿಸಿದಾಗ ಓದ್ ಕಮಿಟಿ ಬಂದು ಕಟ್ಟಡ ನಿರ್ಮಾಣ ಮಾಡಿ ಮೋಲ್ಡ್ ಹಾಕ್ಬಿಟ್ಟು ಹೋಗಿದ್ರು ಸರ್. ಆಮೇಲೆ ನಾವು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಎಲೆಕ್ಷನ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲರೂ ಕಮ್ಮಿ ತೀರ್ಮಾನಿಸಿ ಒಬ್ಬೊಬ್ಬ ಮೆಂಬರಿಂದ ಒಂದೊಂದು ಲಕ್ಷ ಕೊಟ್ಟು ಅದರಲ್ಲಿ ಒಂದು ಹತ್ತು ಲಕ್ಷ ಸೇ ಕ್ರೋಢೀಕರಣ ಮಾಡಿ ಒಂದು ನಂದಿನಿ ಭವನಕ್ಕೆ ಕೊಟ್ರಿ. ಆಗ ಎಲ್ಲರೂ ನಮ್ಮ ಕಮಿಟಿಯಲ್ಲಿ ಮಾತಾಡಿಕೊಂಡು ಅಧ್ಯಕ್ಷ ಸ್ಥಾನ ಕೊಟ್ಟರು ನನಗೆ. ಆಗ ನಾನು ಒಂದು ಉತ್ತಮವಾದ ಸೇವೆ ಮಾಡಬೇಕಂದ್ಬಿಟ್ಟು ಸದಸ್ಯರಿಗೆ ಹೇಳಿ ನಾನೇ ನನ್ನ ಮನೆ ಥರ ಸ್ವಂತ ಮನೆ ಥರನೇ ಕಾತು ಕಟ್ಟಿ ಏನು ದುಡ್ಡು ಪೋಲಾಗದಿದ್ದಂಗೆ ಇದರಲ್ಲಿ ರಾಜಕೀಯ ಏನು ಬೇಡ, ಎಲ್ಲ ಎಲ್ಲರದ್ದು ಪರಿಶ್ರಮ ಇದೆ ಇದರಲ್ಲಿ ಅಂತ ಈ ಮನೆ ಬಿಲ್ಡಿಂಗನ್ನು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಸರ್. ಪ್ರತಿಯೊಂದಕ್ಕೂ ನಮ್ಮ ಮೆಂಬರ್ಸ್ನ ಕೇಳುತ್ತಾ ಪ್ರತಿಯೊಬ್ಬರನ್ನ ಸರ್ ಹಣ ಈ ಥರ ಮಾಡ್ಬೇಕು ಈ ಥರ ಮಾಡ್ಬೇಕು ಅಂತ ಕೇಳುತ್ತಾ, ಆಯಿತು ನಿನ್ಗೆ ಏನು ಬೇಕು ಸಹಕಾರ ನಾವು ಕೊಡ್ತೀರಿ, ನಾವಿದ್ದೀರಿ. ಊರಾಗ ಮುಖಂಡರು ಸಹ ಹೇಳಿದ್ರು, ನಿಮ್ಗೆ ಏನು ಸಹಕಾರ ಬೇಕು ನಾವು ಕೊಡ್ತೀರಿ, ನೀನು ಮಾಡು, ಒಂದು ಗುರ್ತಿರಬೇಕು, ನಮ್ಮ ಇಂಥ ಕಮಿಟಿ ಹೋಯ್ತು ಹಿಂಗೆ ಮಾಡಿದ್ರು ಅಂತ ಗುರ್ತಿರಬೇಕು, ನೀವು ಮಾಡಿ ನೀನು ಮಾಡು, ನಿನ್ನ ಹಿಂದೆ ನಾವಿದ್ದೀರಿ ಅಂತ ಎಲ್ಲ ಇದರಲ್ಲಿ ರಾಜಕೀಯ ತರಲಿಲ್ಲ ಸರ್ ನಮ್ಮೂರಿನವರು.
ನೀನು ಮಾಡು, ನೀನು ಏನೋ ಕೆಲಸ ಮಾಡ್ತಾ ಇದೆಯಾ ಮಾಡು, ನೀನು ಬೆನ್ ಬೆನ್ನಿಂದಾಗಿ ನಾವು ಇರ್ತೀರ ಅಂತೇಳಿ ನಿಲ್ಲಿಸಿದ್ದಾಗ ನಾವು ಮುಂದೆ ನಿಂತ್ಕೊಂಡು ಕೆಲಸ ಮಾಡಿಸಿದ್ದೀನಿ ಸರ್. ಈಗ ಎಂ ಪಿ ಸುಧಾಕರ್ ಕಡೆಯಿಂದ ಹತ್ತು ಲಕ್ಷ ಅನುದಾನ ಬಂದಿತ್ತು ಸರ್. ಅಂತ ಸಿಬ್ಬಂದಿಕರ ಹತ್ರ ಒಂದು ಹತ್ತು ಲಕ್ಷ ಕಾಸು ತಗೊಂಡು ನಾವೆಲ್ಲ ಕ ಇದ್ರ ಕನ್ವೆನ್ಷನ್ ಹಾಲ್ಗೆ ಬಂಡವಾಳ ಹಾಕಿದ್ದೀರಿ, ನೀವೇನೋ ಸ್ವಲ್ಪ ಅನುದಾನ ಕೊಡಬೇಕು ಅಂತ ಹೇಳಿದಾಗ ಅವರು ಒಂದು ಸ್ವಲ್ಪ ಇಪ್ಪತ್ತು ಲಕ್ಷ ಘೋಷಣೆ ಮಾಡಿದ್ರು ಸರ್ ಈ ಮೀಟಿಂಗಲ್ಲಿ. ಅದರಿಂದ ಆ ದುಡ್ಡನ್ನು ತಗೊಂಡು ಮೇಲೆ ಒಂದು ಫಂಕ್ಷನ್ ಹಾಲ್ ಮಾಡಿಕೊಂಡು ಕೆಳಗೊಂದು ಊಟದ ಹಾಲ್ ಮಾಡ್ಕೊಂಡು ಮಾಡೋಣ ಅಂತ ನಾವೆಲ್ಲ ಕಮಿಟಿ ತೀರ್ಮಾನ ತಗೊಂಡು ಅಂದ್ಕೊಂಡಿದ್ದೀರಿ ಸರ್. ಈ ಸಮಯದಲ್ಲಿ ಸುಸೂತ್ರವಾಗಿ ಎಲ್ಲ ಪಕ್ಷದವರು ಯಾವುದೇ ರಾಜಕೀಯ ತರದಿರ ಮಧ್ಯದಲ್ಲಿ ಎಲ್ಲರೂ ಬಂದು ಊರಿನ ಗ್ರಾಮಸ್ಥರು ಹಿರಿಯ ಮುಖಂಡರು ಬಂದು ಕಾರ್ಯಕ್ರಮನ ಚೆನ್ನಾಗಿ ವಿಜೃಂಭಣೆಯಿಂದ ನೆರವೇರಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ನನ್ನ ಕಡೆಯಿಂದ, ನಮ್ಮ ಸದಸ್ಯರ ಕಡೆಯಿಂದ, ನಮ್ಮ ಡೈರಿ ಕಡೆಯಿಂದ ನಮಸ್ಕಾರ ಮಾಡ್ತಾ ಇದ್ದೀನಿ ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, ಪ್ರತಿಯೊಂದು ಹಳ್ಳಿಯಲ್ಲೂ ಸಹ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಇದ್ದೇ ಇರ್ತವೆ. ಆ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಇದೇ ರೀತಿಯಲ್ಲೇ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಕೆಲಸ ಮಾಡಿದ್ದೇ ಆದರೆ ಹಂಡ್ರೆಡ್ ಪರ್ಸೆಂಟು ಅಭಿವೃದ್ಧಿ ಒಂದೇ ಹೊಂದುತ್ತದೆ ಅಂತ ಹೇಳ್ತಾ, ಇದು ಎಲ್ಲ ಸೊಸೈಟಿಗಳಿಗೂ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೂ ಒಂದು ಮಾದರಿಯಾಗಲಿ ಅಂತೇಳಿ ಹೇಳ್ತಾ ಈ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.